ನಿಸ್ಸೀಮರೆನಿಸಿಕೊಂಡಿದ್ರು. ಅದು ಅವರ ಕಸುಬು ಕೂಡ ಆಗಿತ್ತು. ಕರಿಬಸಯ್ಯ ಅವರು ತಾತ ಸಹ ಹರಿಕತೆ ಹೇಳುವುದರಲ್ಲಿ ಪ್ರಸಿದ್ಧಿ ಪಡೆದಿದ್ರು. ತಾತನ ಜೊತೆ ಮೊಮ್ಮಗ ಕೂಡ ಹರಿಕತೆ ಹೇಳುವುದನ್ನು ಅಭ್ಯಾಸ ಮಾಡಿಕೊಂಡಿದ್ರು. ನಂತರದ ದಿನಗಳಲ್ಲಿ ರಂಗಭೂಮಿಯಲ್ಲಿ ಅಭಿನಯಿಸಲು ಅವಕಾಶ ಸಿಕ್ಕಿತು. ಅಲ್ಲಿ ಅವರು ತಮ್ಮ ಮನೋಜ್ಞ ಅಭಿನಯದ ಮೂಲಕ ವೀಕ್ಷಕರನ್ನು ಮೂಕ ಪ್ರೇಕ್ಷಕರನ್ನಾಗಿಸ್ತಿದ್ರು. ರಕ್ತಾಶ್ರೀ, ಸ್ಫೂರ್ತಿ ಹೀಗೆ ಸಾಲು ಸಾಲು ನಾಟಕಗಳಲ್ಲಿ ಅಭಿನಯಿಸಿ ಸೈ ಎನಿಸಿಕೊಂಡವರು. ದೊಡ್ಡ ಮನೆ ಎನ್ನುವ ಧಾರಾವಾಹಿ ಮೂಲಕ ಕಿರುತೆರೆಗೆ ಕಾಲಿಟ್ಟರು. ಆ ಕಾಲಕ್ಕೆ ಯಾವುದೇ ಪ್ರಾದೇಶಿಕ ವಾಹಿನಿಗಳು ಅಷ್ಟಾಗಿ ಇರಲಿಲ್ಲ. ಚಂದನ ವಾಹಿನಿಯೊಂದೇ ಇದ್ದುದರಿಂದ ಅಲ್ಲಿ ಪ್ರಸಾರವಾಗುತ್ತಿದ್ದ ಧಾರಾವಾಹಿ ಮೂಲಕವೇ ಜನರ ಮುಂದೆ ಮನ ಗೆಲ್ಲಬೇಕಿತ್ತು. ಧಾರಾವಾಹಿಯ ಅಮೋಘ ಅಭಿನಯಕ್ಕೆ ಮನಸೋತ ಪ್ರಖ್ಯಾತ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಸಿನಿಮಾದಲ್ಲಿ ಅಭಿನಯಿಸಲು ಅವಕಾಶ ಕೊಡುತ್ತಾರೆ. ಒಬ್ಬ ಹಳ್ಳಿ ವ್ಯಕ್ತಿಯಾಗಿ ಹೆಚ್ಚಿನ ಲಾಭದ ಅಪೇಕ್ಷೆ ಇಲ್ಲದೆ ವ್ಯಕ್ತಿ ಮೋಸ ಹೋಗಿ ನಷ್ಟಕ್ಕೆ ಸಿಲುಕುವ ಮುಗ್ಧ ಪಾತ್ರದಲ್ಲಿ ಮೊದಲ ಬಾರಿಗೆ ಬೆಳ್ಳಿತೆರೆಯಲ್ಲಿ ಕರಿಬಸವಯ್ಯ ಕಾಣಿಸಿಕೊಳ್ತಾರೆ. ಅದಾದ ಮೇಲೆ ಜನರ ಮನಸ್ಸಿನಲ್ಲಿ ಅಚ್ಚೊತ್ತಿ ಸಾಲು ಸಾಲು ಸಿನಿಮಾಗಳಲ್ಲಿ ಕರಿಬಸವಯ್ಯ ಕಾಣಿಸಿಕೊಳ್ತಾರೆ. ಜನುಮದ ಜೋಡಿ, ಭೂಮಿ ತಾಯಿಯ ಚೊಚ್ಚಲ ಮಗ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿ ಆಗಿನ ಕಾಲದ ಜನಪ್ರಿಯ ಹಾಸ್ಯ ಕಲಾವಿದ ಸಾಧು ಕೋಕಿಲ, ಟೆನ್ನಿಸ್ ಕೃಷ್ಣ ಅವರಂತೆಯೇ ಸಮಕಾಲೀನ ಹಾಸ್ಯ ನಟರಾಗಿ ಗುರುತಿಸಿಕೊಳ್ತಾರೆ. ಆ ವೇಳೆಗಾಗಲೇ ಕನ್ನಡ ಸಿನಿಮಾ ಲೋಕದಲ್ಲಿ ತನ್ನದೇ ಆದ ಛಾಪು ಮೂಡಿಸುತ್ತಿದ್ದರು. ನಂತರ ಯಾರಿಗೆ ಸಾಲುತ್ತೆ ಸಂಬಳ ಸಿನಿಮಾದಲ್ಲಿ ಕನ್ನಡದ ಮತ್ತೊಬ್ಬ ಮೇರು ಹಾಸ್ಯ ಕಲಾವಿದೆ ಉಮಾಶ್ರೀ ಅವರಿಗೆ ಜೋಡಿಯಾಗಿ ಜಬರ್ದಸ್ತ್ ಆಗಿ ಅಭಿನಯಿಸುತ್ತಿದ್ರು. ಇವರಿಬ್ಬರ ಜೋಡಿ ಮಾಡಿದ ಕಮಾಲ್ಗೆ ಸಿನಿಮಾ ಸಾಕಷ್ಟು ಸುದ್ದಿಯಾಗಿತ್ತು. ಹೀಗೆ ಚಿತ್ರರಂಗದಲ್ಲಿ ಉತ್ತುಂಗದಲ್ಲಿರುವಾಗಲೇ ಕರಿಬಸಯ್ಯ ಅವರು ಸಿನಿಮಾ ಲೋಕದಿಂದ ಕೊಂಚ ಕೊಂಚ ದೂರ ಸರಲಿಕ್ಕೆ ಆರಂಭಿಸಿದರು. ಇದಕ್ಕೆ ಅವರ ಮಗಳು ರಾಧಾ ಮಾಡಿಕೊಂಡ ಆತ್ಮಹತ್ಯೆಯು ಸಹ ಕಾರಣವಾಗಿತ್ತು. ಬಹಳ ಪ್ರೀತಿಯಿಂದ ಸಾಕಿ ಸಲಹಿದ ಮುದ್ದು ಮಗಳು ಆತ್ಮಹತ್ಯೆಗೆ ಶರಣಾಗಿದ್ದು ಹಾಸ್ಯ ನಟನ ಬದುಕಿನಲ್ಲಿ ಅಲ್ಲೋಲ ಕಲ್ಲೋಲವನ್ನ ಉಂಟು ಮಾಡುತ್ತದೆ. ಇದಾದ ಬಳಿಕ ಅವರು ಆಗೊಂದು ಈಗೊಂದು ಸಿನಿಮಾದಲ್ಲಿ ಕಾಣಿಸಿಕೊಳ್ತಿದ್ರು. ಆದರೆ ಮೊದಲಿದ್ದ ಛಾಪು ಅವರ ನಟನೆಯಲ್ಲಿ ಕಾಣಲಿಲ್ಲ. ಕರಿಬಸವಯ್ಯ ಅವರು ಕ್ರಮೇಣ ಖಿನ್ನತೆಗೆ ಜಾರಲಿಕ್ಕೆ ಶುರು ಮಾಡಿದರು. ಬ್ರೇಕಿಂಗ್ ನ್ಯೂಸ್ ಸಿನಿಮಾದ ಚಿತ್ರೀಕರಣ ಮುಗಿಸಿ ಮನೆಗೆ ಹೋಗುತ್ತಿದ್ದಾಗ ಕಾರು ಅಪಘಾತವಾಗಿ ಕರಿಬಸವಯ್ಯ ಅವರು ಆಸ್ಪತ್ರೆಗೆ ದಾಖಲಾಗ್ತಾರೆ. ಮೂರು ದಿನ ಆಸ್ಪತ್ರೆಯಲ್ಲಿಯೇ ಚಿಕಿತ್ಸೆ ಪಡೆದುಕೊಳ್ಳುತ್ತಾ ಕೋಮಕ್ಕೆ ಜಾರ್ತಾರೆ. ಇದಾದ ಬಳಿಕ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಾಣುವುದೇ ಇಲ್ಲ. ಕೊನೆಗೆ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳಿತಾರೆ. ಇವರ ನಿರ್ಗಮನದಿಂದ ಇಡೀ ಕನ್ನಡ ಸಿನಿಮಾ ಲೋಕಕ್ಕೆ ತುಂಬಲಾರದ ನಷ್ಟ ತರುತ್ತದೆ. ಇದು ಹಾಸ್ಯ ನಟನಾಗಿ ಮಿಂಚಿ ಗಂಭೀರ ಪಾತ್ರಗಳಲ್ಲಿಯೂ ಜೀವ ತುಂಬಿ ನಟನಾ ಪ್ರೌಢತೆ ಮೆರೆದ ಕರಿಬಸವ ಅವರ ದುರಂತಗತೆ. ಸ್ನೇಹಿತರೆ, ಕರಿಬಸವ ಅವರ ಬಗ್ಗೆ ನಿಮಗೇನು ಅನ್ಸುತ್ತೆ ತಪ್ಪದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗಳ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.